ಟಿವಿ ಮಾಸ್ಟರ್ ಇವತ್ತು ದಯಮಾಡಿ ಮೇಲೆ ಬಂದರು ವಿಜಯ್ ಸರ್. ಖ್ಯಾತಿಯ ವಿಜಯ್ ಸರ್ ಅವ್ರು ಬಂದಿದ್ದಾರೆ. ಈ ಕಡೆ ಬನ್ನಿ, ಜೋರಾದ ಚಪ್ಪಾಳೆ. ನೀವೆಲ್ಲ ಟಿವಿ ಒಳಗೆ ನೋಡ್ತೀರಿ ನೋಡಿ, ಜಿ ಕನ್ನಡದೊಳಗ. ಆ ಸರ್ ಇಲ್ಲ ಬಂದಾರ. ಒಂದ್ಸಾರಿ ಪ್ರೀತಿಯಿಂದ ಬರ್ಲಿ, ಜೋರಾದ ಚಪ್ಪಾಳೆ ಸರ್. ಸರ್, ಕೂತ್ಕೊಳ್ಳಿ ಸರ್, ಪ್ಲೀಸ್. ಕೂತ್ಕೊಳ್ಳಿ. ಓಕೆ.
ಹಿಡಿ ಅವ್ನ್ ರಾಯಬಾಗದವ ಹಿಡಿ.
ಹಲೋ.
ಸಾಕಲ್ಲ, ಎಲ್ಲ ಕುಡ್ದಾಗ ಮಾಡ್ರಿ.
ಹಲೋ, ಎಲ್ಲರಿಗೂ ನಮಸ್ಕಾರಗಳು. ಪ್ರಥಮದಲ್ಲಿ ಯಾವ ನಮ್ಮ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಹೊಸ ಗ್ರಾಮದಿಂದ ನನ್ನ ಹೆಸರು ಅಪ್ಪಣ್ಣ ಅಂತ ಹೇಳ್ರಿ. ಇಂಥ ಒಂದು ದೊಡ್ಡ ವೇದಿಕೆ ಮೇಲೆ ನನ್ನ ಕಲೆಯನ್ನು ಗುರುತಿಸಿ ಯಾವ ನಮ್ಮ ಸುರೇಶ್ ಸರ್ಗಳು ಕೂಡ ಈ ತುಂಬಿದ ಸಭೆಯಲ್ಲಿ ವಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಒಂದು ಅದ್ಭುತವಾದ ಗೀತೆಯನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಹಲೋ.
ಗುರುವಿನ ಲೀಲಾ ಅರಿತವರಿಲ್ಲ, ಬಾಳಿನ ಮೂಲ ಅರಿತವರಿಲ್ಲ. ಗುರುವಿಲ್ಲದೆ ಗತಿಯಿಲ್ಲ. ಗುರು ಇಲ್ಲದೆ ಗತಿಯಿಲ್ಲ. ಕಾಶಿ ಕ್ಷೇತ್ರಕ್ಕ, ಕಾಶಿ ಕ್ಷೇತ್ರಕ್ಕ ಹೋಗೋದು ಯಾಕ? ಗುರುಧರೇಶ್ವರ ದೇವರ ನೆನದರ ಸಾಕ. ಕಾಶಿ ಕ್ಷೇತ್ರಕ್ಕ ಹೋಗೋದು ಯಾಕ? ಗುರುಧರೇಶ್ವರ ನೆನದರ ಸಾಕ. ಕಾಶಿ ಕ್ಷೇತ್ರಕ್ಕ ಹೋಗೋದು ಯಾಕ? ಗುರುಧರೇಶ್ವರ ನೆನದರ ಸಾಕ. ದೂರ ದೂರಿನ ದೇವರು ನಿನಗ್ಯಾಕ? ಮಠದ ಮಠದ ದೇವರನ ಸಾಕ.
ದೂರ ದೂರಿನ ದೇವರು ನಿನಗ್ಯಾಕ, ಮಗ್ಗಲ ಮಠದ ಗರಿಗೇಶ್ವರನ ಸಾಕ. ಬಂದು ನೋಡೊಮ್ಮೆ, ಬಂದು ನೋಡೊಮ್ಮೆ ದೇವರ ಮಠಕ, ಗುರು ಕಾಯ್ತಾನ ನಿನ್ನ ಕಡಿ ತನಕ. ಬಂದು ನೋಡೊಮ್ಮೆ ದೇವರ ಮಠಕ, ಗುರು ಕಾಯ್ತಾನ ನಿನ್ನ ಕಡಿ ತನಕ. ಕಾಶಿ ಕ್ಷೇತ್ರಕ್ಕ ಹೋಗೋದು ಯಾಕ, ಗುರು ದೇವರ ನೆನದರ ಸಾಕ. ಕಾಶಿ ಕ್ಷೇತ್ರಕ್ಕ ಹೋಗೋದು ಯಾಕ, ಗುರುದರಿ ದೇವರ ನೆನದರ ಸಾಕ.
ಬರ್ಲಿ ಚಪ್ಪಾಳೆ. ಸಪ್ತಸ್ವರ ಸಂಗೀತ ಕಲಾ ಬಳಗ ಬೆಳಗಾವಿ ಕಟಕಬಾವಿ ವೈಭವ ಕಾರ್ಯಕ್ರಮದಲ್ಲಿ ರಾಜು, ಮೆಹಬೂಬ್, ಅಲಂಕಾರ್, ಸಂತೋಷ್, ಮೈಬೂಬ್, ಅಮ್ಮನವರು, ರಾಜಶ್ರೀ, ಶ್ರುತಿ, ರಾಮಚಂದ್ರ, ರವಿ, ವಿಠಲ್, ಸ್ವಾತಿ ತೀರ್ಥ. ಅಲ್ಲಿ.
ಬದುಕು ಅನ್ನೋದು ಮೂರ ದಿನ ಸಂತಿ, ಗಾಳಿ ಪಟ್ಟದಂಗ ನಿನ್ನ ಜೀವನೈತಿ. ಬದುಕು ಅನ್ನೋದು ಮೂರ ದಿನ ಸಂತಿ, ಗಾಳಿ ಪಟ್ಟದಂಗ ನಿನ್ನ ಜೀವನೈತಿ. ಹೊಟ್ಟಿ ಬರಿದಾಗಿ, ಹೊಟ್ಟಿ ಬರಿದಾಗಿ ಹಗಲಿರಳು ದುಡಿತಿ, ದೇವರಂದರ ತಡವಿಲ್ಲ ಮಿತಿ. ಹೊಟ್ಟಿ ಬರಿದಾಗಿ ಹಗಲಿರಳು ದುಡಿತಿ, ದೇವರಂದರ ತಡವಿಲ್ಲ ಮಿತಿ. ಕಾಶಿ ಕ್ಷೇತ್ರಕ್ಕ ಹೋಗೋದು ಯಾಕ, ಗುರುದರಿ ದೇವರ ನೆನದರ ಸಾಕ. ಕಾಶಿ ಕ್ಷೇತ್ರಕ್ಕ ಹೋಗೋದು ಯಾಕ, ಗುರುದರಿ ದೇವರ ನೆನದರ ಸಾಕ. ಗುರುದರಿ ದೇವರ ನೆನದರ ಸಾಕ. ಗುರುದರಿ ದೇವರ ನೆನದರ ಸಾಕ.
ಆ ಅದ್ಭುತ ಶ್ರೀಕಂಠದ ಗಾಯಕರಿಗೆ ಧನ್ಯವಾದಗಳು. ನೀವು ಯಾರು ಈಗ ಟಿವಿ ಒಳಗೆ ನೋಡಾಕತ್ತಿದ್ರ, ಅಮರ ವಾಹಿನಿ ಅಂತಕ್ಕಂಥ ಟಿವಿ ಚಾನಲ್ ಒಳಗ LIVE ಇಲ್ಲಿ ಏನ್ ಹಾಡಾಕತ್ತಿಲ್ಲ ಅಲ್ಲಿ ಸ್ಟಾರ್ಟ್ ಅದ ಎಲ್ಲ ಕಡೆಗೆ ನೆನಪಿರಲಿ. ಆ ಒಂದು ಅಮರ ವಾಹಿನಿ ಟಿವಿ ಚಾನಲ್ ಅವ್ರಿಗೆ ಒಂದು ಬರ್ಲಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ, ಈಗ ನಿಮ್ಮ ಮುಂದೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಗಲ್ಲಿಗೇರಿಸ್ತಾರೆ. ಅವರ ತಾಯಿಯಾಗಿರ್ತಕ್ಕಂಥ ಕೆಂಚವ್ವ, ಲೇ ಬಂಡ ಬ್ರಿಟಿಷ್ ಕುಂಡಿಗಳನ್ನ ನನ್ನ ಮಗಳನ್ನು ಯಾಕೆ ಅಂತ ಕರೆದು ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ನೋಡೋಣ ನಮ್ಮ ಬ್ರಿಟಿಷ್ ದಯಮಾಡಿ ನಿಂತ್ಕೋಬೇಕು ನೀವೆಲ್ಲರೂ. ಎಲ್ಲ ಬಂಡ ಬ್ರಿಟಿಷರು ಮಾಡಿ ದಯಮಾಡಿ ಮಾಡಿ. ಸಂಗೊಳ್ಳಿ ರಾಯಣ್ಣನ ಪಾತ್ರದಲ್ಲಿ ನಮ್ಮ ರವಿ ಅವರಿದ್ದಾರೆ. ತಾಯಿ ಕೆಂಚವ್ ನೋಡ್ಬೇಕು, ಚಪ್ಪಾಳೆ ಬರ್ಸ್ರಿ. ಪ್ರತಿಭಾ ಕಾರಂಜಿ ಒಳಗೆ ರಾಜ್ಯ ಮಟ್ಟದೊಳಗೆ ಫಸ್ಟ್ ಬಂದಾಳ ಶ್ರುತಿ ಅಂತ ಹೇಳಿ ಇವರು. ಒಂದ್ಸಾರಿ ಜೋರ ಚಪ್ಪಾಳೆ ಬರ್ಸ್ರಿ. ತಂಗಿ ಎಷ್ಟನೇಂತೆ ನೀ ವರ್ಷ? ಎಂಟನೇಂತೆ ಅದಾಳ. ಏಳನಂತೆ ಇದ್ದಾಗ ರಾಜ್ಯ ಮಟ್ಟದೊಳಗ ಫಸ್ಟ್ ಪ್ರೈಸ್ ತಗೊಂಡಾಳ ಈ ಪಾತ್ರಕ್ಕ. ಒಂದ್ಸಾರಿ ಜೋರಾದ ಚಪ್ಪಾಳೆ. ನಿಂತ್ಕೋರಿ ಎಲ್ಲರೂ. Ready, start start.
Leave.
Rayanna, Rayanna, Raya, ನನ್ನ ಕಂದ, ನನ್ನ ಕಂದ.
ಯಾಕವ್ವ? ಅವ್ವ,
ರಾಯ, ಕುತ್ತಿಗೆಗೆ ಹಗ್ಗ ಬೀಳೋ ಹೊತ್ತಿನಾಗು ಎದೆ ನಡಗದ ಹಾಗೆ ನಿಂತರೋ ಈ ನಿನ್ನ ಗುಂಡಿಗೆ. ಎಂಥ ಗುಂಡಿಗೆನೋ ಯಪ್ಪ, ನಿನ್ನಂತೋನ ಹ್ಯಾಂಗ ಗಲ್ಲಿಗೆ ಹಾಕುತ್ತಾರೋ, ಹ್ಯಾಂಗ ಗಲ್ಲಿಗೆ ಹಾಕುತ್ತಾರೋ ಯಪ್ಪ, ಹ್ಯಾಂಗ.
ಅವ್ವ, ಕಿತ್ತೂರು ತಾಯಿ ಕತ್ತಿಚ್ಕಿದಂತ ನೀಚ್ ಮಂದಿಗ ನನ್ ಕೊಲ್ಲದೇನು ದೊಡ್ಡದಲ್ಲವ.
ಅಯ್ಯೋ ಇಲ್ಲ ಯಪ್ಪ, ಇಲ್ಲ. ಹೆತ್ತೋರ್ ಮುಂದೆ ಮಕ್ಕಳು ಸಾಯಬಾರ್ದು ಯಪ್ಪ. ನಿನ್ನ ಕಣ್ಣು ಮುಂದೆ ನಾ ಕಣ್ಣು ಮುಚ್ಚಿ ನಿನ್ನ ಕೈಯಾಗ ಹಿಡಿ ಮಣ್ಣು ಹಾಕಿಸ್ಕೋಬೇಕಂತಿದ್ದಲ್ಲ ಯಪ್ಪ. ಅದು ನೀ ನಿನ್ನ ತಾಯಿನ ಹಿಂದಕ್ಕ ಬಿಟ್ಟು ನೀ ಮುಂದೆ ಹೊಂಟು ಬಿಟ್ಟೆಲ್ಲೋ ರಾಯ. ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ?
ಬೇಡವ, ನೀ ಅಳ್ಬೇಡವ. ನೀ ನನ್ನ ದೇಶದ ಸಲುವಾಗಿ ಎತ್ತಿ ನಾನೇನ್ ತುಡುಗ್ ಮಾಡಿ ಗಲ್ ಶಿಕ್ಷೆಗ ಗುರಿಯಾಗಿನಿ? ಆ ನಾಡು ಉಳ್ಸಕ್ ಹೋರಾಡಿ ವೀರ ಸ್ವರ್ಗ ಪಡೆಯೋಕ್ ಹೊಂಟೀನಿ. ನಾವೊಬ್ಬ ಸತ್ರ ಏನಾತು? ನಿನಗಿನ್ನೊಬ್ಬ ಮಗ ಅದಾನ, ಮೊಮ್ಮಗ ಅದಾನವ.
ಆದ್ರೆ ರಾಯ, ನನ್ನ ರಾಯ, ನನ್ನ ರಾಯ ಇಲ್ಲದ ಯಾಕೆನಲ್ಲ.
ಇವರೆಲ್ಲರನ್ನು ನೇಣು ಕುಣಿಕೆಯ ಬಳಿಗೆ ಕರೆದುಕೊಂಡು ಹೋಗಿ.
ಬೇಡವ, ಅಳ್ಬೇಡವ. ಜನ್ಮ ಜನ್ಮಕ್ಕೂ ನಿನ್ನ ಮಗನಾಗಿ ಹುಟ್ಟು ಹಂಗ ಆಶೀರ್ವಾದ ಮಾಡಿ ಸಂತೋಷದಿಂದ ನನ್ನ ಕಳ್ಸ್ಕೊಡವ.
ಏನಂತ ಆಶೀರ್ವಾದ ಮಾಡುದು?
ಮಾತಾಡ್ತೀನಿ, ಮಾತಾಡ್ತೀನಿ. ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿದ್ರು ಸರಿ, ಒಳಗೆ ಹೊಕ್ಕು ಹೊರಗೆ ತಂದು ನಿನ್ನ ರುಂಡವನ್ನು ಚೆಂಡಾಡಿ ನಿನ್ನ ರಕ್ತವನ್ನು ನನ್ನ ತಾಯಿಯಾದ ಭಾರತದ ಮೇಲೆ ಹಣೆಗೆ ಹಚ್ಚದಿದ್ದರೆ ನನ್ನ ಹೆಸರು ಸಂಗೊಳ್ಳಿ ರಾಯಣ್ಣನೇ ಅಲ್ಲ. ಓಕೆ, ಈಗ ಲಾವಣಿಯಲ್ಲಿ ಪ್ರಥಮ ಸ್ಪರ್ಧಾಳು. ಯಾಕೆ ಅಂತಂದ್ರೆ ಅವ್ವ ರಾಯಣ್ಣನ ಬುದ್ಧಿ ಕಲಿಸಿರ್ತಾಳ. ಬುದ್ಧಿ ಕಟ್ಟಿ ರಾಯಣ್ಣನ ಹೊರಗೆ ಕಳಿಸೋ ಸಂದರ್ಭದೊಳಗ ಆ ಮಗನನ್ನ ಗಲ್ಲಿಗೇರಿಸುವೊಳಗ ಅದನ್ನ ನಮ್ಮ ಮಕ್ಕಳಿಗೆ ಒಂದು ಸ್ವಲ್ಪ ಪೆಟ್ಟು ಹತ್ತಂದ್ರೆ ಎಷ್ಟು ಕಾಳಜಿ ಇರ್ತದಲ್ಲ, ಹಂಗ ರಾಯಣ್ಣನ ಗಲ್ಲಿಗೇರಿಸೋ ಸಂದರ್ಭದೊಳಗ ಅವ್ವ ಧೈರ್ಯ ಕೊಡ್ತಾಳ, ರಾಯಣ್ಣ ದೇಶಕ್ಕಾಗಿ ಪ್ರಾಣ ಕೊಟ್ರೆ ನನಗೇನಿಲ್ಲ, ಹೆಂಗ್ ಹುಟ್ಟಿ ಬರ್ತಾನ ಅನ್ನೋದ್ರ ಬಗ್ಗೆ ನಮ್ಮ ಜಾನಪದ ಕಲಾವಿದ ರಾಜು ಅವರು ಬರ್ತಾರೆ. ಚಪ್ಪಾಳೆ ತಟ್ಟುವಂತ.
Hello hello track sir. Hello hello.